ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜೆಎಸ್ಎಸ್ ಎಎಚ್ಇಆರ್ ಡಿಜಿಟಲ್ ಆರೋಗ್ಯ ತಂತ್ರಜ್ಞಾನಗಳ ಕುರಿತು ಅಂತಾರಾಷ್ಟ್ರೀಯ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಸುಭಾಷಿಣಿ ಸುರೇಶ್, ವೋಲ್ವರ್ಹ್ಯಾಂಪ್ಟನ್ ವಿಶ್ವವಿದ್ಯಾಲಯ, ಯುಕೆ, ಡಾಕ್ಟರ್ ಪ್ರಕಾಶ್, ತಾಲೂಕು ಆರೋಗ್ಯಾಧಿಕಾರಿ, ಹನೂರು ತಾಲೂಕು, ಪ್ರೊಫೆಸರ್ ಸುರೇಶ್ ರೇಣುಕಪ್ಪ, ವೋಲ್ವರ್ಹ್ಯಾಂಪ್ಟನ್ ವಿಶ್ವವಿದ್ಯಾಲಯ ಮತ್ತು Royal Wolverhampton N H S Trust, Professor Utpal Tatu, ಭಾರತೀಯ ವಿಜ್ಞಾನ ಸಂಸ್ಥೆ ಬೆಂಗಳೂರು, ಪ್ರೊಫೆಸರ್ ಡಾಕ್ಟರ್ ಎಚ್ ಬಸವನಗೌಡಪ್ಪ, ಕುಲಪತಿ, J S S A H E R, Professor Doctor Vikram Patil, ಉಪಾಡೀನ್, Professor Doctor Prashant Vishwanath, Dean, Professor Doctor Narayanappa D, ಪ್ರಾಂಶುಪಾಲರು, ಜೆಎಸ್ಎಸ್ ಮೆಡಿಕಲ್ ಕಾಲೇಜು, ಡಾಕ್ಟರ್ ಚಂದನ್ ಎಸ್ ಉಪಾಡೀನ್, ಶ್ರೀ ನಾಗರಾಜು ಟೆರಿ ಬೆಂಗಳೂರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇಂದು ನಾವು J S S Academy of Higher Education ರಿಸರ್ಚಲ್ಲಿ ಆಯುಷ್ಮಾನ್ ಭಾರತ್ digital mission ಮತ್ತು A B A R K ಪ್ರಯುಕ್ತ ಒಂದು ಇಂಟರ್ನ್ಯಾಷನಲ್ ವರ್ಕ್ಶಾಪನ್ನು ಹಮ್ಮಿಕೊಂಡಿದ್ದೀವಿ. ಇದು ಮೇನ್ಲಿ ಜೆ ಎಸ್ ಎಸ್ ಮತ್ತು ಯೂನಿವರ್ಸಿಟಿ ಆಫ್ ವುಲ್ವರ್ಹ್ಯಾಂಪ್ಟನ್ ಅವರು ಸೇರಿಕೊಂಡು ಒಂದು ಹೊಸ ವಿಭಿನ್ನವಾದ ಸೆಂಟರನ್ನು ಯೋಚಿಸಿ ರಚಿಸಿದ್ದೀವಿ. ಆ ಸೆಂಟರ್ ವತಿಯಿಂದ ಈ ಆರೋಗ್ಯ KARNATAKA ಮತ್ತು ಆಯುಷ್ಮಾನ್ ಭಾರತ ಮತ್ತು ಆರೋಗ್ಯ KARNATAKA ಸ್ಕೀಮ್ಗಳಿಗೆ ಹೇಗೆ ಡಿಜಿಟಲ್ ಹೆಲ್ತನ್ನು ನಾವು ಅಳವಡಿಸ್ಬೋದು ಭಾರತದಲ್ಲಿ ಅನ್ನೋದನ್ನು ಇಲ್ಲಿ ಎಲ್ಲರೂ ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನಮಗೆ ಇವತ್ತು I I S ಸಿಯಿಂದ ಪ್ರೊಫೆಸರ್ಸ್ ಬಂದಿದ್ದಾರೆ. ಅಲ್ಲದೆ ಗೌರ್ಮೆಂಟ್ ಸೆಕ್ಟರಿಂದ ಡಾಕ್ಟರ್ ನಟೇಶ್ ಅವರು ತಮ್ಮ ಟೀಮ್ನ ಕರ್ಕೊಂಬಂದಿದ್ದಾರೆ, ಅದನ್ನು ಹೇಗೆ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ನ ನಾವು ಎಲ್ಲ ಕಡೆ ಇಂಪ್ಲಿಮೆಂಟ್ ಮಾಡ್ಬೋದು ಅಂತ. ಹಾಗೆ ನಮ್ಮ ಇವತ್ತು ವೈಸ್ ಚಾನ್ಸಲರ್, ಜೆ ಎಸ್ ಎಸ್ನ ವೈಸ್ ಚಾನ್ಸಲರ್ ಆದ ಎಚ್ ಬಸವನಗೌಡಪ್ಪ ಅವರು ಈ ಉದ್ಘಾಟನೆ ಮಾಡಿದರು ಈ ಸಮಾರಂಭನ. ಯೂನಿವರ್ಸಿಟಿ ಆಫ್ ವುಲ್ವರ್ ಹ್ಯಾಂಪ್ಟನ್ನಿಂದ ಡಾಕ್ಟರ್ ಸುರೇಶ್ ರೇಣುಕಪ್ಪ ಹಾಗೂ ಸುಭಾಷಿಣಿ ಸುರೇಶ್ ಅವರು ಬಂದಿದ್ದಾರೆ. ಸೊ ಇವರೆಲ್ಲ ಸೇರಿಕೊಂಡು ಇದಲ್ಲದೆ ಇದು ಮಲ್ ಹೈಬ್ರಿಡ್ ಮೋಡಲ್ಲಿ ಕೂಡ ಆಯೋಜಿಸಿದ್ದೀವಿ. ಸೊ ಇಲ್ಲೂ ಅಲ್ಲದೆ ಜನ ಬೇರೆ ಬೇರೆ ಕಡೆಯಿಂದನೂ ಜಾಯಿನ್ ಆಗಿದ್ದಾರೆ ಆನ್ಲೈನ್ ಮೋಡದಲ್ಲಿ ಮೋಡದಲ್ಲೂ ಕೂಡ. ಅಲ್ಲಿಂದ ನಮ್ಮ ಪ್ರೋ ಚಾನ್ಸಲರ್ ಆದ ಯೂನಿವರ್ಸಿಟಿ ಆಫ್ ವುಲ್ವರ್ಹ್ಯಾಂಪ್ಟನ್ನಿಂದ ಪ್ರೋ ವೈಸ್ ಚಾನ್ಸಲರ್ ಆದ ಪ್ರಶಾಂತ್ ಅವರು, ಅವರೆಲ್ಲ ಸೇರಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಯಶ ಹಾರೈಸ್ತಾ ಇದ್ದೀವಿ. ಧನ್ಯವಾದ. ಟೈಮಿಂಗ್ಸ್ ಓಕೆ, ಇದು ಬೆಳಗ್ಗೆ ಹತ್ತು ಹತ್ತು ಗಂಟೆಯಿಂದ ಹಿಡಿದು ಮಧ್ಯಾಹ್ನದ ಮೂರುವರೆವರೆಗೂ ಇದೆ. ಸೊ ಇದು not only symposium ಥರ ಇದ್ಬಿಟ್ಟು ವರ್ಕ್ಶಾಪ್ಗಳು ಇದೆ, ಮಧ್ಯಾಹ್ನದಲ್ಲಿ ಎಲ್ಲ ವರ್ಕ್ಶಾಪ್ಸ್ ಇದೆ. ಸೊ thank you. ನಾ ಡಾಕ್ಟರ್ ವಿಕ್ರಮ್ ಪಾಟೀಲ್, ನಾನು ಡೀನ್ ಫಾರ್ ಕ್ಲಿನಿಕಲ್ ರಿಸರ್ಚ್ ಆಗಿ ಮತ್ತು ಪ್ರೊಫೆಸರ್ ಆಫ್ ರೇಡಿಯಾಲಜಿ ಆಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಮತ್ತು ಈ artificial intelligence, digital health related activities ಏನೇನಿದೆ ಜೆ ಎಸ್ ಎಸ್ ಅಲ್ಲಿ ಅದು ನಾನು ನೋಡ್ಕೊಂತ ನೋಡ್ಕೊತಾ ಇದ್ದೀನಿ.
Especially those plans which are involved with the complexity of connecting the communities and the utility of implementable policy into the community. Uh, it looks very fine when we listen to the policy on paper, but when we implement that, the key persons involved or the stakeholders will understand the challenges. But these challenges can be easily overcome if we effectively implement the digital applications in all kind of activities.
Now he is heading our research wing.
To our institute, Doctor Utpalji from Bangalore, Doctor Suresh Renukattam, a good friend, uh, Madam Subhashini Suresh.
His wife is currently professor of H O D of biochemistry. So you should connect with. Yeah. Fine.
Morning, madam. I welcome all of you, the members from the government of Karnataka, Ayushman, and the uh, faculties, Dean, Research, J S S A H E R to this program.
That's correct. And what we are vibrantly saying, there is a department in this institution which is talking about highest number of papers highest research grants. That is the question was C M R lab there with the
I congratulate Doctor Vikram Patil for having organized this event beautifully.
Um, the organizing committee have done a fantastic job by putting forward a variety of expertise to talk about their viewpoints and the work that they've been doing over the years. So it's a wealth of experience that's going to be discussed here today, uh, and it's a hybrid version. Henceforth, there will be some delays from um, in terms of reaching the online delegates. Uh, so in terms of some protocols, before we go into the details, um, please can I request all your mobile phones to be in the silent mode. Uh, there would be delegates who would be expecting important calls, so I would request your person. Uh, and those who have not, uh, or those who have joined us online, you will receive that uh, in due course. So that pack contains of the agenda, and I believe everybody's got the agenda, both in-person and online version. Uh, there is um, the lineup of speakers, and also to read at your leisure is a paper that was accepted, uh, The Role of Artificial Intelligence in India's Healthcare Revolution and A B D M Perspective. That's kind of uh, something for you all to take away. So there is this pack, uh, along with the notepad and a pen for you all to write your notes. Um, and if there's anything else, please feel free to ask uh, myself and Professor Suresh. Uh, we also have um, Uh, Doctor Chandra, uh, Chandra, uh, we also have Chandrasekhar and Doctor Nagaraj as well as part of the organizing committee.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.